N I A ರವಾಂಡಾದಿಂದ Lashkar-e-Taiba ಸದಸ್ಯನಾಗಿದ್ದ ಸಲ್ಮಾನ್ ರೆಹಮಾನ್ ಖಾನ್ನನ್ನ ಬಂಧಿಸಿ ಕರೆತರ್ತಾ ಇದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಬೆಂಗಳೂರಲ್ಲಿ ಉಗ್ರ ಚಟುವಟಿಕೆಗಳಿಗೆ ಬೆಂಬಲ. ರವಾಂಡಾದಲ್ಲಿ ತಲೆಮರೆಸಿಕೊಂಡಿದ್ದ ಆರೋಪಿ ಅರೆಸ್ಟ್. ಭಾರತದ ಶಂಕಿತ ಉಗ್ರ ಸಲ್ಮಾನ್ ರೆಹಮಾನ್ ಖಾನ್ ಬಂಧನವಾಗಿದೆ. ಬೆಂಗಳೂರಿನಲ್ಲಿ ಉಗ್ರ ಕೃತ್ಯಗಳಿಗೆ ಸ್ಫೋಟಕ ಸಂಗ್ರಹಣೆ ಪ್ರಕರಣ ಸಂಬಂಧ ರವಾಂಡಾದಲ್ಲಿ ತಲೆಮರೆಸಿಕೊಂಡಿದ್ದ ಲಷ್ಕರ್ ಎ ತೊಯ್ಬಾ ಸಲ್ಮಾನ್ ರೆಹಮಾನ್ ಖಾನ್ ಬಂಧನವಾಗಿದೆ. NIA ಸಂಘಟಿತ ಪ್ರಯತ್ನದಿಂದ ಆರೋಪಿಯನ್ನ ಭಾರತಕ್ಕೆ ಹಸ್ತಾಂತರ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಭಯೋತ್ಪಾದಕ ಚಟುವಟಿಕೆಗಳಿಗೆ ಶಸ್ತ್ರಾಸ್ತ್ರ, ಮದ್ದುಗುಂಡುಗಳನ್ನು ಒದಗಿಸಿದ್ದ, ಸ್ಫೋಟಕಗಳನ್ನ ಕ್ರೋಢೀಕರಿಸುವ ಕೆಲಸದಲ್ಲಿ ಸಲ್ಮಾನ್ ರೆಹಮಾನ್ ಖಾನ್ ನಿರತನಾಗಿದ್ದ ಎಂಬ ಆರೋಪವಿದೆ. ಈ ಸಲ್ಮಾನ್ ಖಾನ್ನನ್ನ ರವಾಂಡಾದಲ್ಲಿ ಸೆರೆ ಹಿಡಿದಿದ್ದೇ ರೋಚಕ. ಈ ಬಗ್ಗೆ ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಇಲ್ಲಿದೆ ನೋಡಿ. Salman Khan ಯಾರು? ಕುಖ್ಯಾತ ಉಗ್ರ ನಾಸಿರ್ನಿಂದ Salman Khan ಪ್ರೇರಿತನಾಗಿದ್ದ. Salman Khan ಪೋಕ್ಸೋ ಪ್ರಕರಣದಲ್ಲಿ ಜೈಲು ಸೇರಿದ್ದ. ಈ ವೇಳೆ ಸುಲ್ತಾನ್ ಪಾಳ್ಯದ ಜುನೈದ್ ಕೊಲೆ ಕೇಸಲ್ಲಿ ಜೈಲು ಪಾಲಾಗಿದ್ದ. ಜುನೈದ್ ಮತ್ತು ಸಲ್ಮಾನ್ ಖಾನ್ನನ್ನ ನಾಸಿರ್ ಉಗ್ರವಾದಕ್ಕೆ ಪ್ರೇರೇಪಿಸಿ ಇಬ್ಬರು ಲಷ್ಕರ್ ಇ ತೊಯ್ಬಾಗೆ ಸೇರಿದ್ರು. ಅಲ್ಲಿಂದ ಉಗ್ರ ಚಟುವಟಿಕೆಯಲ್ಲಿ ತೊಡಗಿದ್ದ ಇಬ್ಬರು ದೇಶ ಬಿಟ್ಟಿದ್ರು. ಅಲ್ಲದೆ ದೇಶದ ಹಲವು ಯುವಕರಿಗೆ ಶಸ್ತ್ರಾಸ್ತ್ರ ರವಾನೆ ಮಾಡಿದ್ದು ಇದೇ ಜುನೈದ್ Salman Khan. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭದ್ರಪ್ಪ ಲೇಔಟ್ನಲ್ಲಿ ಶಸ್ತ್ರಾಸ್ತ್ರ ವಶಪಡಿಸಿಕೊಂಡಿದ್ದ ಸಿಸಿಬಿ ಆಗ ಗ್ರನೈಡ್, ಪಿಸ್ತೂಲ್, ವಾಕಿಟಾಕಿ ಸಪ್ಲೈ ಮಾಡ್ತಾ ಇದ್ರು. ದೇಶದ ಹೊರಗಿದ್ದು ಇಲ್ಲಿನ ಯುವಕರನ್ನ ಉಗ್ರವಾದಕ್ಕೆ ಪ್ರೇರೇಪಿಸ್ತಿದ್ರು. ಸದ್ಯ ರವಾಂಡಾ ದೇಶದ ರಾಜಧಾನಿಯಲ್ಲಿ Salman Khan ಬಂಧಿಸಿದ್ದು, ಅಲ್ಲಿನ ಪೊಲೀಸರು ಗಡಿಪಾರು ಮೂಲಕ NIA ಗೆ ನೀಡಿದ್ದಾರೆ. ಸದ್ಯ ರವಾಂಡಾದಿಂದ ಸಲ್ಮಾನ್ನನ್ನ ಕರೆದುಕೊಂಡು ಬಂದು ಉಗ್ರರ ಜಾಲ, ಮುಂದಿನ ಯೋಜನೆಗಳ ಬಗ್ಗೆ NIA ಅಧಿಕಾರಿಗಳು ತೀವ್ರ ವಿಚಾರಣೆ ಮಾಡಿದ್ದಾರೆ. Nagaraju, crime bureau, Republic Kannada.
Naxal ನಾಯಕ ವಿಕ್ರಮ್ ಗೌಡ ಈಗಾಗಲೇ ಎನ್ಕೌಂಟರ್ನಲ್ಲಿ ಹತನಾಗಿದ್ದಾನೆ. ಉಳಿದ ನಕ್ಸಲರು ಜಸ್ಟ್ ಮಿಸ್ ಆಗಿದ್ದಾರೆ. ನಾಪತ್ತೆ ಆದವರಿಗಾಗಿ ಶೋಧ ಕಾರ್ಯ ನಡೀತಾನೆ ಇದೆ. ಆದರೆ ಎಸ್ಕೇಪ್ ಆಗಿರುವಂತಹ ಈ ಕೆಂಪು ಉಗ್ರರ ಸುಳಿವು ಇನ್ನೂ ಸಿಕ್ಕಿಲ್ಲ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಒಂದು ದಶಕ, ಬರೋಬ್ಬರಿ ಒಂದು ದಶಕ ಕರುನಾಡಲ್ಲಿ ನಕ್ಸಲರ ಸದ್ದೇ ಇರಲಿಲ್ಲ, ಮಲೆನಾಡಲ್ಲಿ ಕೆಂಪು ಉಗ್ರರ ಸುಳಿವೇ ಇರಲಿಲ್ಲ. ಆದರೆ ಇದ್ದಕ್ಕಿದ್ದಂತೆ ಉಡುಪಿಯಲ್ಲಿ ಮೋಸ್ಟ್ ವಾಂಟೆಡ್ ನಕ್ಸಲರು ಪತ್ತೆಯಾಗಿದ್ರು. ಅದಾದ ಕೆಲವೇ ದಿನಗಳಲ್ಲಿ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ಆಗಿ ಹೋಯ್ತು. ವಿಕ್ರಮ್ ಮಟಾಶ್, ಉಳಿದ ನಕ್ಸಲರು ಅಲರ್ಟ್. ಕೇರಳಕ್ಕೆ ವಲಸೆ ಹೋದ್ರ ನಕ್ಸಲರ ಟೀಮ್. ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಪೀತಬೈಲಿನಲ್ಲಿ ವಿಕ್ರಮ್ ಗೌಡ ಎನ್ಕೌಂಟರ್ ಬಳಿಕ ಉಳಿದ ನಕ್ಸಲರ ಹುಡುಕಾಟ ಚುರುಕುಗೊಂಡಿದೆ. ಮುಂಡುಗಾರು ಲತಾ, ಜಯಣ್ಣ, ವನಜಾಕ್ಷಿ, ಸುಂದ್ರಿ ಸೇರಿ ಹಲವರಿಗಾಗಿ ಶೋಧ ನಡೀತಾ ಇದೆ. ಹತ್ತು ದಿನದಿಂದ ಉಡುಪಿ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಆಗುಂಬೆ ಭಾಗದಲ್ಲಿ ಕೂಬಿಂಗ್ ನಡೀತಾ ಇದೆ. ಆದರೆ ಯಾವ ನಕ್ಸಲರ ಸುಳಿವು ಮಾತ್ರ ಸಿಗ್ತಿಲ್ಲ. ಎನ್ಎಫ್ ಟೀಮ್ ಅದೆಷ್ಟೋ ಕೂಬಿಂಗ್ ನಡೆಸಿದ್ರು ಕೂಡ ಯಾವ ನಕ್ಸಲರ ಹೆಜ್ಜೆ ಗುರುತು ಕೂಡ ಪತ್ತೆಯಾಗ್ತಿಲ್ಲ. ಇದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ಎನ್ಕೌಂಟರ್ಗೆ ಹೆದರಿ ನಕ್ಸಲರು ಮತ್ತೆ ಕೇರಳ ಕಡೆ ವಲಸೆ ಹೋದರೆ ಎಂಬ ಪ್ರಶ್ನೆ ಹುಟ್ಟುಕೊಂಡಿದೆ. ವಿಕ್ರಮ್ ಗೌಡ ಎನ್ಕೌಂಟರ್ ಆಗ್ತಿದ್ದಂತೆ ಉಳಿದ ನಕ್ಸಲರನ್ನ ಮುಖ್ಯ ವಾಹಿನಿಗೆ ಕರೆದುಕೊಂಡು ಬರುವ ಸಮಿತಿ ಕೂಡ ಆಕ್ಟಿವ್ ಆಗಿದೆ. ಆದ್ರೆ ಅವರ ಸಂಪರ್ಕಕ್ಕೂ ಕೂಡ ನಕ್ಸಲರು ಸಿಗ್ತಿಲ್ಲ, ಸ್ಥಳೀಯರ ಬೆಂಬಲವೂ ಇಲ್ಲ. ಹೀಗಾಗಿ ಈ ನಕ್ಸಲರೀಗ ಎಲ್ಲಿ ಹೋದ್ರು ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ. ಎನ್ಕೌಂಟರ್ ಬಳಿಕ ಕೂಬಿಂಗ್ ಅಂತೂ ನಿರಂತರವಾಗಿ ನಡೀತಾ ಇದೆ. ದಿನದ ಇಪ್ಪತ್ನಾಲ್ಕು ಗಂಟೆಯು ಕಾಡಿನೊಳಗೆ ಎನ್ಎಫ್ ಟೀಮ್ ಹದ್ದಿನ ಕಣ್ಣಿಟ್ಟಿದೆ. ಇಷ್ಟಾದ್ರೂ ನಕ್ಸಲರು ಕಾಣಿಸ್ತಿಲ್ಲ ಅಂದ್ರೆ ಕೇರಳಕ್ಕೆ ವಲಸೆ ಹೋದ್ರಾ ಅನ್ನೋ ಅನುಮಾನ ಮತ್ತಷ್ಟು ದಟ್ಟವಾಗ್ತಿದೆ. ಚೇತನ್ ಪದ್ಮಶಾಲಿ, republic Kannada, ಚಿಕ್ಕಮಗಳೂರು.
ನೀವೇನಾದರೂ ಮೈಕ್ರೋ ಫೈನಾನ್ಸ್ನಲ್ಲಿ ಸಾಲ ಪಡೆದಿದ್ದೀರಾ? ಕಂಪನಿಯವರಿಗೆ ನಿಮ್ಮ ಆಧಾರ್ ಕಾರ್ಡ್ ಸೇರಿ ಕೆಲವು ದಾಖಲೆಗಳನ್ನು ಕೊಟ್ಟಿದ್ದೀರಾ? ಹಾಗಾದ್ರೆ ಯಾವುದಕ್ಕೂ ಹುಷಾರಾಗಿರಿ.
ಸಾಲ ಪಡೆಯುವ ಮಹಿಳೆಯರೇ ಎಚ್ಚರ ಎಚ್ಚರ. ಮೈಕ್ರೋ ಫೈನಾನ್ಸ್ನಲ್ಲಿ ಸಾಲ ಪಡೆಯೋರೇ ಹುಷಾರ್. ಹದಿನೆಂಟು ಮಹಿಳೆಯರಿಗೆ ಇಪ್ಪತ್ತೆಂಟು ಲಕ್ಷ ರೂಪಾಯಿ ದೋಖಾ. ತುಮಕೂರು ಎಸ್ಪಿ ಕಚೇರಿ ಮುಂದೆ ಅಲೆದಾಡುತ್ತಿರುವ ಈ ಮಹಿಳೆಯರನ್ನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ಕಣ್ರಿ. ಇವರೆಲ್ಲ ತುಮಕೂರು ಜಿಲ್ಲೆಯ ತಿಪಟೂರು, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ ತಾಲೂಕಿನವರು. ಒಂದು ಹೊತ್ತು ಊಟಕ್ಕೂ ಪರದಾಡೋ ಈ ಹದಿನೆಂಟು ಮಹಿಳೆಯರಿಗೆ ವಂಚಕರು ನಾಮ ಹಾಕಿ ಪರಾರಿಯಾಗಿದ್ದಾರೆ.
ಸರ್ ಬೇಕಾಗಿತ್ತು ನೀವು ನಮಗೆ.
ಬೇಲ್ ಸ್ಟಾರ್ ಮೈಕ್ರೋ ಫೈನಾನ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಅಜಯ್, ಜಾಧವ್, ದೀಪಕ್ ಎಂಬ ಮೂವರು ವಂಚಕರು ಈ ಮಹಿಳೆಯರಿಗೆ ಪಂಗನಾಮ ಹಾಕಿದ್ದಾರೆ. ನಮ್ಮ ಕಂಪನಿಯಲ್ಲಿ ನಿಮಗೆ ನಾವು ಸಾಲ ಕೊಡ್ತೀವಿ ಅಂತ ನಂಬಿಸಿದ್ದಾರೆ. ಪ್ರಧಾನಿ ಮೋದಿ ನಿಮಗೆ ಸಬ್ಸಿಡಿ ಹಾಕ್ತಾರೆ ಅಂತ ಬಣ್ಣ ಬಣ್ಣದ ಮಾತುಗಳನ್ನಾಡಿದ್ದಾರೆ. ಮಹಿಳೆಯರ ಬಳಿ ಆಧಾರ್ ಕಾರ್ಡ್ ಸೇರಿ ಇನ್ನಿತರ ದಾಖಲೆಗಳನ್ನ ಪಡೆದಿದ್ದಾರೆ. ಆದರೆ ಸಾಲ ಸಿಗುತ್ತೆ ಅಂತ ಕಾದು ಕುಳಿತಿದ್ದ ಹದಿನೆಂಟು ಮಹಿಳೆಯರಿಗೆ ಹಣ ಕೊಡದೇನೆ ಅವರನ್ನ ಸಾಲಗಾರನಾಗಿ ಮಾಡಿ ಎಸ್ಕೇಪ್ ಆಗಿದ್ದಾರೆ.
ಈಗ ಒಂದು ವಾರದಾಗ ಒಂದು ವಾರದಿಂದಲೂ ತಿರುಗ್ತಾ ಇದೀವಿ.
ನೀವು ಏನೇನು ಡಾಕ್ಯುಮೆಂಟ್ ಕೊಟ್ಟಿದ್ರಿ ಅವ್ರಿಗೆ ಬಂದಾಗ?
ನಾವು ಆಧಾರ್ ಕಾರ್ಡ್ ಒಂದ್ ಕೊಟ್ಟು ಪಾಸ್ಬುಕ್ ಅಷ್ಟು ಇಸ್ಕೊಂಡವ್ರೆ ಸರ್.
ಹ್ಮ್ ಕೊಟ್ಟವ್ರಾ?
ಅವರೇ ಮಾಡ್ಸ್ಯಾರೆ ಸರ್, ನಾವು ಮಾಡ್ಸಿಲ್ಲ. ನಾವು ದುಡ್ಡು ಕೊಟ್ಟಿಲ್ಲ ಅವ್ರಿಗೆ, ಅವರೇ ಇಸ್ಕೊಂಡ್ ಹೋಗೋದು.
ಹ್ಮ್
ನಾವು
ನಮ್ಗೆ ಐದ್ ಸಾವಿರ ಆರ್ ಸಾವಿರ ಕೊಟ್ಟಿಲ್ಲ ಸರ್, ನಮಗ್ ಕೊಟ್ಟಿರೋದೇ ಎರಡ್
ಮೋಸ ಮಾಡಿರೋದು ಗೊತ್ತಾಗಿಲ್ಲ ನಿಮಗೆ?
ಮೋಸ ಅವ್ರ ದುಡ್ಡು ಕಾಣ ನಮ್ಗೆ ಎರಡ್ ಸಾವಿರ ಸಿಕ್ಕಿಲ್ಲ.
ಸಾವಿರ.
ದುಡ್ಡು ಕೊಟ್ಟಾರ ನೀವೇ ತಾನೆ ಅವ್ರಿಗೆ?
ಎರಡೇ ಸಾವಿರ ನನಗ್ ನಮಗ್ ಕೊಟ್ರ ಸರ್.
ನಾವೇ ಕೊಟ್ಟವ್ರು
ಕ್ಯಾಶ್ ಬಿಡಿ. ಬ್ಯಾಂಕ್ನಾಗ ಕೊಡಲ್ವಾ ನಿಮಗೆ?
ಕೊಡ್ತಾರೆ ಸರ್, ನಾವು ತಾಂಡ್ರ ಕೊಡ್ತಾ ಇದೀವಿ ಸರ್. ಇವು ನಕಲಿ ಮಾಡ್ಕೊಂಬಂದಾರಲ್ಲ,
ಮುಂದಾರಲ್ಲ.
ಅಲ್ಲ ನಿಮಗೆ.
ನಮ್ಗೆ ಹೆಂಗ್ ಗೊತ್ತು?
ಹೌದು, ಹದಿನೆಂಟು ಮಹಿಳೆಯರು ಬೇಲ್ ಸ್ಟಾರ್ ಮೈಕ್ರೋ ಫೈನಾನ್ಸ್ ಎಂಬ ಕಂಪನಿಯಿಂದ ಯಾವುದೇ ಸಾಲ ಪಡೆದಿಲ್ಲ. ಆದ್ರೆ ಒಬ್ಬರು ಒಂದ್ ಲಕ್ಷ, ಮತ್ತೊಬ್ಬರು ಎರಡು ಲಕ್ಷ, ಇನ್ನು ಕೆಲವರು ಮೂರು ಲಕ್ಷದ ತನಕ ಸಾಲ ಪಡೆದಿರುವ ದಾಖಲೆಗಳಿವೆ. ಮೋಸ ಹೋದ ಮಹಿಳೆಯರು ಕೂಡಲೇ ತುಮಕೂರು ಎಸ್ಪಿ ಕಚೇರಿಗೆ ಭೇಟಿ ನೀಡಿ ನ್ಯಾಯ ಕೊಡಿಸುವಂತೆ ಅಳಲು ತೋಡ್ಕೊಂಡಿದ್ದಾರೆ.
ಫ್ರಾಡ್ಯುಲೆಂಟ್ ಹೆಸರುಗಳಲ್ಲಿ ಲೋನ್ಸ್ ಇಶ್ಯೂ ಮಾಡಿಸಿ ಮತ್ತೆ ಆ ದುಡ್ಡನ್ನು ಅವರು ವಾಪಸ್ ಅವರೇ ಸೆಲ್ಫ್ ಯೂಸ್ಗೋಸ್ಕರ ತೊಗೊಳ್ತಾ ಇದ್ದಾರೆ ಅಂತ ಫಂಡ್ಸ್ ಮಿಸ್ಅಪ್ರಾಪ್ರಿಯೇಷನ್ ಹೆಸ್ ಇದರಲ್ಲಿ ನಮಗೆ ಒಂದು ಎಫ್ ಐ ಆರ್ ಬಂದಿತ್ತು. ಇಮಿಡಿಯೇಟಾಗಿ ಎಫ್ ಐ ಆರ್ ತೊಗೊಂಡಿದ್ದೀವಿ. ಇವರು ಎಲ್ಲೆಲ್ಲಿ ಈ ಥರ ಡಿಸ್ಬರ್ಸ್ಮೆಂಟ್ ಮಾಡಿದಾರ, ಲೋನ್ ಯಾರ್ಯಾರ ಹೆಸರಲ್ಲಿ ಹೋಗಿದೆ, ಇದೆಲ್ಲ ವಿಚಾರಣೆ ಮಾಡಿ ಲಾಜಿಕಲ್ಲಿ ನಾವು ಇನ್ವೆಸ್ಟಿಗೇಷನ್ ಕಂಕ್ಲೂಡ್ ಮಾಡ್ತೀವಿ.
ಮೋಸ ಹೋದ ಮಹಿಳೆಯರಿಗೆ ತುಮಕೂರು ಎಸ್ಪಿ ಧೈರ್ಯ ತುಂಬಿದ್ದಾರೆ. ಖದೀಮರನ್ನ ಬಂಧಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಏನೇ ಇರಲಿ, ಯಾವುದಕ್ಕೂ ಮೈಕ್ರೋ ಫೈನಾನ್ಸ್ನಲ್ಲಿ ಸಾಲ ಪಡೆಯೋಕ್ಕೂ ಮುನ್ನ ಎಚ್ಚರವಾಗಿರಿ. ಜಗದೀಶ್ ಮಾಚಘಟ್ಟ, republic kannada, ತುಮಕೂರು.
ಮಂಗಳೂರಿನಲ್ಲಿ ಕಮಿಷನರ್ ಹಠಾವೋ ಚಳುವಳಿ ಜೋರಾಗಿದೆ. ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ವಿರುದ್ಧ ಆಕ್ರೋಶ ಹೆಚ್ಚಾಗಿ ರಸ್ತೆ ತಡೆದು ಪ್ರತಿಭಟನೆಯನ್ನು ನಡೆಸಲಾಗಿದೆ. ಕಮಿಷನರ್ ವರ್ಗಾವಣೆ ಆಗದೇ ಇದ್ರೆ ಮುಂದಿನ ತಿಂಗಳ ಜಿಲ್ಲೆಗೆ ಆಗಮಿಸುವಂತಹ ಮುಖ್ಯಮಂತ್ರಿ ಎದುರು ಕಪ್ಪು ಬಾವುಟ ಪ್ರದರ್ಶನದ ಎಚ್ಚರಿಕೆಯನ್ನು ನೀಡಿದೆ ಡಿವೈಎಫ್ಐ ಸಂಘಟನೆ. ಹಾಗಾದ್ರೆ ಕಮಿಷನರ್ ವಿರುದ್ಧ ಯಾಕಿಷ್ಟು ಆಕ್ರೋಶ? ಈ ಸ್ಟೋರಿ ನೋಡಿ.
ಘೋಷಣೆ, ಹಠಾವೋ ಹಠಾವೋ ಕಮಿಷನರ್ ಹಠಾವೋ ಎಂದು ಘೋಷಣೆ. ಮಂಗಳೂರು ಪೊಲೀಸ್ ಆಯುಕ್ತರ ವಿರುದ್ಧವೇ ಪ್ರತಿಭಟನೆ. ಕಮಿಷನರ್ ಅನುಪಮ್ ಅಗರ್ವಾಲ್ ನಡೆಗೆ ಭಾರೀ ಖಂಡನೆ.